ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಈ ಗಾದೆಯು ಮಕ್ಕಳಿಗೆ ಅನ್ವಯಿಸುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆಯ ಬುದ್ಧಿ, ಒಳ್ಳೆಯ ಗುಣ ಕಲಿಸಬೇಕು. ವರ್ಷ ಕಳೆದಂತೆ, ಅಂದರೆ ದೊಡ್ಡವರಾದ ಮೇಲೆ ಕಲಿಸಲು ಸಾಧ್ಯವಿಲ್ಲ. ಚಿಕ್ಕಂದಿನಿಂದಲೇ ಸರಿಪಡಿಸಲಾಗದ ದುರ್ಗುಣ ದೊಡ್ಡವರಾದ ಮೇಲೆ ಸರಿಪಡಿಸಲು ಸಾಧ್ಯವಿಲ್ಲ ಎಂಬುದೇ ಈ ಗಾದೆಯ ಸಾರಾಂಶ. ಬಳ್ಳಿಗಳು, ಸಣ್ಣ ಗಿಡಗಳು ಸೊಟ್ಟದಾದಾಗ ಯಾವುದಾದರೂ ಸಣ್ಣ ಕೋಲಿನ ಸಹಾಯದಿಂದ ನೆಟ್ಟಗೆ ಮಾಡಬಹುದು. ಅದರ ಕಾಂಡ, ರೆಂಬೆ, ಕೊಂಬೆಗಳು ಅತ್ಯಂತ ಮೃದುವಾಗಿರುತ್ತದೆ. ಆದರೆ ಅದೇ ಗಿಡ ಮರವಾಗಿ ಬೆಳೆದು ನಿಂತಾಗ ಅದರ ಬೇರು ನೆಲದಲ್ಲಿ ಆಳವಾಗಿ ಬೆಳೆದು ಕೊಂಬೆಗಳು, ಕಾಂಡಗಳು ಗಟ್ಟಿಯಾಗಿರುತ್ತದೆ. ಅವುಗಳನ್ನು ಬಗ್ಗಿಸಲು ಸಾಧ್ಯವಿಲ್ಲ. ಬಲವಾಗಿ ಬಗ್ಗಿಸಲು ಹೋದರೆ ಅದು ಮುರಿದು ಹೋಗುತ್ತದೆ. ಹಾಗೆಯೇ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ತಪ್ಪು ಮಾಡಿದಾಗ, ಕೆಟ್ಟವರ ಸಹವಾಸ ಮಾಡಿದಾಗ, ಕೆಟ್ಟ ಚಟುವಟಿಕೆಗಳಿಗೆ ಮನಸೋತಾಗ ಕೂಡಲೇ ಮನೆಯ ಹಿರಿಯರು ತಿದ್ದಿ ಬುದ್ಧಿ ಸರಿಯಾದ ಮಾರ್ಗಕ್ಕೆ ತರಬೇಕೆಂಬುದೇ ಗಾದೆಯ ಅರ್ಥ.